ಮಳವಳ್ಳಿ ತಾಲೂಕಿನ ಕಸಬಾ ಹೋಬಳಿಯ ಆಲದಹಳ್ಳಿ ಗ್ರಾಮದ ಸರ್ಕಾರಿ ಪ್ರೌಢಶಾಲೆಗೆ ಬೆಂಗಳೂರಿನ ಅವಿರತ ಪ್ರತಿಷ್ಠಾನ ಟ್ರಸ್ಟ್ ವತಿಯಿಂದ ಐವತ್ತು ಸಾವಿರ ರೂಪಾಯಿ ಬೆಲೆ ಬಾಳುವ ಬೆಳಕಿನ ಕಿರಣಗಳ ಅಧ್ಯಯನದ ಬೆಳಕಿನ ಕಿಟ್ ಅನ್ನು ಕೊಡುಗೆಯಾಗಿ ನೀಡಲಾಯಿತು. ಬಳಿಕ ಅವಿರತ ಪ್ರತಿಷ್ಠಾನ ಟ್ರಸ್ಟ್ನ ಸದಸ್ಯರಾದ ಚಿಕ್ಕಬಾಗಿಲು ವೇದಮೂರ್ತಿ ಮಾತನಾಡಿ, ಕದಿಯಲಾಗದ ವಸ್ತು ಎಂದರೆ ಅದು ವಿದ್ಯೆಯಾಗಿದ್ದು, ಮೂಢತೆಯನ್ನು ದೂರ ಮಾಡಿ ವಿಜ್ಞಾನವನ್ನು ಮೈಗೂಡಿಸಿಕೊಂಡು ವಿದ್ಯೆಯನ್ನು ಕಲಿಯಬೇಕು. ಸರ್ಕಾರಿ ಶಾಲೆಗಳಲ್ಲಿ ಓದುವ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ಶಿಕ್ಷಣದಿಂದ ವಂಚಿತರಾಗಬಾರದು ಎಂಬ ಉದ್ದೇಶದಿಂದ ಅವಿರತ ಪ್ರತಿಷ್ಠಾನ ಟ್ರಸ್ಟ್ ಸರ್ಕಾರಿ ಶಾಲೆಗಳನ್ನು ಆಯ್ಕೆ ಮಾಡಿಕೊಂಡು ಸಹಾಯ ಮಾಡುತ್ತಿದೆ. ಸರ್ಕಾರಿ ಶಾಲೆಗಳಲ್ಲಿ ಓದಿದ ಅನೇಕ ಗಣ್ಯರು ಇಂದು ದೇಶದ ಅನೇಕ ಕೊಡುಗೆ ನೀಡಿದ್ದಾರೆ. ಅದರಂತೆ ನೀವು ಸಹ ಸರ್ಕಾರ ಹಾಗೂ ದಾನಿಗಳು ನೀಡುವ ಸಹಾಯವನ್ನು ಪಡೆದು ಉನ್ನತ ಹುದ್ದೆಯನ್ನು ಅಲಂಕರಿಸಬೇಕು ಎಂದು ತಿಳಿಸಿದರು. ಮುಖ್ಯ ಶಿಕ್ಷಕ ನಾಗರಾಜುರವರು ಬೆಳಕಿನ ಕಿರಣಗಳ ಅಧ್ಯಯನದ ಬೆಳಕಿನ ಕಿಟ್ ಬಗ್ಗೆ ವಿದ್ಯಾರ್ಥಿಗಳಿಗೆ ಹಾಗೂ ಪೋಷಕರಿಗೆ ವಿವರವಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಶಾಲಾ ವತಿಯಿಂದ ವೇದಮೂರ್ತಿ ಅವರನ್ನು ಸನ್ಮಾನಿಸಲಾಯಿತು.
ಆ, ವಿದ್ಯಮಾನ ಇದೆ ನೋಡಿ ಇಲ್ಲಿ. ಬೆಳಕಿನ ಕಿರಣಗಳು ಹೊರಟಾಗ, ಪ್ಯಾರಲಲ್ ಆಗಿ ಹೊರಟಾಗ, ಸಮಾಂತರ ಕಿರಣಗಳು ಒಂದು ಕಾನ್ಕೇವ್ ಮಿರರ್ ಅಂತ ಅಂದ್ರೆ, ಸೊ ನಿಮ್ನ ದರ್ಪಣ, ನಿಮ್ನ ದರ್ಪಣ ಅಂತ ಅಂದ್ರೆ ಅದು ನಾನು ಹೇಳ್ದೆ, ವಾಹನಗಳ ಹೆಡ್ಲೈಟ್ಗಳಲ್ಲಿರುತ್ತೆ, ನೀವು ಹಾಕುವಂತ ಟಾರ್ಚ್ಗಳಲ್ಲಿ ಇರುತ್ತೆ. ಆ ಹೆಡ್ಲೈಟ್ ಅನ್ನೋದ್ರ ಮೇಲೆ ಬಿದ್ದಾಗ ಅದೇನಾಗುತ್ತೆ, ಬೆಳಕಿನ ಕಿರಣಗಳನ್ನ ಇದು ಬೆಳಕಿನ ಕಿರಣಗಳನ್ನ ಚದುರ್ ಇದು ಕೇಂದ್ರೀಕೃತಗೊಳಿಸುತ್ತೆ ಅದು. ನಂತರ ಏನ್ ಮಾಡುತ್ತೆ, ಸಮಪೀನ ಮಸೂರ ಏನ್ ಮಾಡುತ್ತೆ, ಈ ಬೆಳಕಿನ ಕಿರಣಗಳನ್ನ ಪ್ಯಾರಲಲ್, ಪ್ಯಾರಲಲ್ ಮೀನ್ಸ್ ಸಮಾಂತರಗೊಳಿಸುತ್ತೆ, ಆಯ್ತಾ? ಮತ್ತೆ ಅದು ಪೀನ ದರ್ಪಣದ ಮೇಲೆ ಬಿದ್ದಾಗ ಬೆಳಕು, ನಿಮ್ಮ ವಾಹನಗಳ ಕನ್ನಡಿ ಇದೆಯಲ್ಲ, ಹಿನ್ನೋಟಕ್ಕೆ ಬಳಸುವಂತ ಕನ್ನಡಿ, ರೇರ್ ಮಿರರ್, ಆ ಮಿರರ್ ಬಿದ್ದಾಗ ಹಿಂದಿನ ವಾಹನಗಳು ಹೇಗೆ ಕಾಣಿಸ್ತಾವೋ ಆ ಕಾಣಿಸೋದಕ್ಕೆ ಈ ಒಂದು ಪೀನ ದರ್ಪಣದ ಗುಣನೇ ಕಾರಣ. ಅದೇ ಮಾಡ್ತಾರೆ, ಬೆಳಕಿನ ಕಿರಣಗಳನ್ನ ಚದುರಿಸ್ತಾ ಇದೆ.
ಕಾರ್ಯಕ್ರಮದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ಅನ್ನದಾನಿ, ಶಿಕ್ಷಣ ಇಲಾಖೆಯ ಇಸಿಒ ದಯಾನಂದ್, ಮಳವಳ್ಳಿ ಸಿದ್ಧಾರ್ಥ ಶಾಲೆಯ ಮುಖ್ಯ ಶಿಕ್ಷಕ ರಾಜು, ಯುವ ಮುಖಂಡ ಮದನ್ ಕುಮಾರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.